ನಮ್ಮ ಮನಸ್ಸಿನ ಶಕ್ತಿಯನ್ನು ನಿಯಂತ್ರಿಸುವ ಹಾಕಿನಿ ಮುದ್ರೆ ಇನ್ನೂ ಬೇರೆ ಯಾವ ಆರೋಗ್ಯ ಲಾಭಗಳನ್ನು ಹೊಂದಿವೆ ಅಂತ ನೋಡೋಣ. ಈ ಮುದ್ರೆ ತುಂಬಾನೇ ಸರಳವಾಗಿದೆ. ನಮ್ಮ ಎರಡೂ ಕೈ ಬೆರಳುಗಳ ತುದಿಗಳನ್ನು ಪರಸ್ಪರ ಒಂದನ್ನೊಂದು ಜೋಡಿಸಬೇಕು ಮತ್ತು ಹೃದಯದ ಹತ್ತಿರ ಹಿಡಿಯಬೇಕು. ದೀರ್ಘವಾಗಿ ಉಸಿರಾಡಬೇಕು. ಈ ಮುದ್ರೆಯ ಹೆಸರು ಹಾಕಿನಿ ಏನಿದೆಯಲ್ಲ, ಇದು ನಮ್ಮ ದೇಶದ ಹಿಂದೂ ದೇವತೆಯಾದ ಹಾಕಿನಿ ಈ ಹೆಸರಿನಿಂದ ತೆಗೆದುಕೊಳ್ಳಲಾಗಿದೆ. ಸಂಸ್ಕೃತದಲ್ಲಿ ಹಾಕಿನಿ ಅಂದ್ರೆ ಪವರ್, ಶಕ್ತಿ ಎಂದರ್ಥ. ಈ ಮುದ್ರೆ ಮಾಡೋದ್ರಿಂದ ನಮಗೆ ಮನಸ್ಸನ್ನು ನಿಯಂತ್ರಣ ಮಾಡುವ ಶಕ್ತಿ ಸಿಗುತ್ತೆ. ವೈಜ್ಞಾನಿಕವಾಗಿ ಹೇಳ್ಬೇಕಂದ್ರೆ ನಮ್ಮ ಕೈ ಬೆರಳುಗಳಲ್ಲಿ ಮೂರು ಸಾವಿರಕ್ಕಿಂತಲೂ ಹೆಚ್ಚು ಮೆಕಾನೋರಿಸೆಪ್ಟರ್ಸ್ಗಳಿವೆ. ಇವು ನಮ್ಮ ಮಿದುಳಿಗೆ ಹೈವೇ ಥರ ಕೆಲಸ ಮಾಡುತ್ತವೆ. ಇವು ನರಕೋಶಗಳ ಮುಖಾಂತರ ಬೇರೆ ಬೇರೆ ಸಿಗ್ನಲ್ಗಳನ್ನು ಕಳುಹಿಸುತ್ತವೆ. ನಮ್ಮ ಬೆರಳಿನ ಈ ಮೆಕಾನೋರೆಸೆಪ್ಟರ್ಗಳು ಮತ್ತು ನಮ್ಮ ಮಿದುಳಿನ ನರಕೋಶಗಳ ಜೋಡಣೆ ಬಳಸಿ ಈ ಹಾಕಿನಿ ಮುದ್ರೆ ಮಾಡಿದಾಗ ನಮ್ಮ ಮಿದುಳಿನ ಶಕ್ತಿ ಹೆಚ್ಚುತ್ತದೆ. ಇದರಿಂದ ಬಹಳಷ್ಟು ಆರೋಗ್ಯ ಲಾಭಗಳಿವೆ. ನೆನಪಿನ ಶಕ್ತಿ ಹೆಚ್ಚುತ್ತದೆ, ನಿಖರತೆ ಅಂದ್ರೆ ಕ್ಲಾರಿಟಿ ಹೆಚ್ಚುತ್ತದೆ, ಕ್ರಿಯೇಟಿವಿಟಿ ಸೃಜನಶೀಲತೆ ಹೆಚ್ಚುತ್ತದೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.